ಯುಗಾದಿ ಅಂದ್ರೆ ಯುಗದ ಆದಿ. ಇದು ಕಲಿಯುಗದ ಆರಂಭದ ದಿನ ಅಂತ ಕೂಡ ಅಂತಾರೆ. ಕ್ರಿಸ್ತಪೂರ್ವ 3102ರಲ್ಲಿ ಕಲಿಯುಗ ಪ್ರಾರಂಭವಾಗಿದ್ದು, ಕೆಲವೊಂದು ಗ್ರಂಥಗಳ ಪ್ರಕಾರ ಬ್ರಹ್ಮ ಸೃಷ್ಟಿಯನ್ನ ಶುರು ಮಾಡಿದಂಥ ದಿನ ಇದೇ ದಿನ. ಇದು ಪ್ರಕೃತಿಯಲ್ಲಿ ಮರ ಗಿಡಗಳು ಚಿಗುರೊಡೆಯೋ ಕಾಲ. ಇನ್ನು ಯುಗಾದಿಯ ದಿನ ಪಂಚಾಂಗ ಶ್ರವಣ. ವರ್ಷದ ಆದಿಯಾಗಿರೋದ್ರಿಂದ ಈ ವರ್ಷ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋ ಕುತೂಹಲ ಎಲ್ಲರಿಗೂ ಇರುತ್ತೆ. ಹಾಗಾಗಿ ದೇವಸ್ಥಾನಗಳಲ್ಲಿ ಈ ದಿನ ಪಂಚಾಂಗ ಶ್ರವಣ ಮಾಡ್ತಾರೆ. ಪಂಚಾಂಗ ಶ್ರವಣ ಅಂದ್ರೆ ಭವಿಷ್ಯ ಕಾಲದ ಪರಿಕಲ್ಪನೆ. ಪ್ರತಿನಿತ್ಯ ಬೇಕಾಗಿರೋ ಮೂಲಭೂತ ಅಂಶಗಳನ್ನು ಒಳಗೊಂಡಿರೋ ಕ್ಯಾಲೆಂಡರ್ ಅನ್ಬಹುದು. ತಿಥೇತ ಶ್ರೀಯಾಮಾಪ್ನೋತಿ ವಾರಾದಾಯಿಷ್ಯ ಮರ್ಧನಂ ಅಂದ್ರೆ ಕಾಲದ ಪರಿಕಲ್ಪನೆಗಾಗಿ ಪಂಚಾಂಗ ಶ್ರವಣ. ಇನ್ಫ್ಯಾಕ್ಟ್ ಪ್ರತಿನಿತ್ಯ ಪಂಚಾಂಗ ಶ್ರವಣ ಮಾಡಬೇಕು ಗೊತ್ತಾ? ಆದ್ರೆ ಆಧುನಿಕ ಜೀವನ ಶೈಲಿಯಲ್ಲಿ ಯಾರಿಗೂ ಇದಕ್ಕೆ ಸಮಯ ಇಲ್ಲದ ಕಾರಣ ತಿಂಗಳಿಗೊಮ್ಮೆ ಅಥವಾ ವರ್ಷಕ್ಕೊಮ್ಮೆ ಯುಗಾದಿಯ ದಿನ ಇದನ್ನ ಮಾಡೋದು. ಸಂಸ್ಕೃತದಲ್ಲಿ ಪಂಚಾಂಗ ಅಂದ್ರೆ 5 ಭಾಗಗಳಿಂದ ಕೂಡಿರೋದು. ತಿಥಿ, ವಾರ, ನಕ್ಷತ್ರ, ಕರಣ, ಯೋಗ ಅವೇ ಈ 5 ಭಾಗಗಳು. ಇನ್ನು ಯುಗಾದಿ.